ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ಸಮಗ್ರ ಶಿಕ್ಷಣ ಕರ್ನಾಟಕ ನಲಿಕಲಿ ಎರಡನೇ ತರಗತಿಯ ಬೆಳ್ಳಿ ಚುಕ್ಕಿ ಪದ್ಯ. ಈ ಒಂದು ಪದ್ಯ ಇದು ಮೂರನೇ ತರಗತಿಯ ಪೂರ್ವ ಸಿದ್ಧತಾ ಒಂದು ಜುಲೈ ಒಂದರ ಒಂದು ಪೂರ್ವ ಸಿದ್ಧತಾ ಚಟುವಟಿಕೆಯ ಪದ್ಯವಾಗಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಅಥಣಿ ವಲಯ ಅಥಣಿ, ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಸಂಕೋನಟ್ಟಿ ಇವರ ಒಂದು ಮಾರ್ಗದರ್ಶನದಂತೆ ನಾನು ಶ್ರೀಮತಿ ಶಿಕ್ಷಕಿ ಶ್ರೀಮತಿ ಶೋಭಾ ಸಿ ಪಾಟೀಲ್, ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ ಸತ್ತಿ, ಅಥಣಿ ತಾಲೂಕು, ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ. ಈ ಒಂದು ಬೆಳ್ಳಿ ಚುಕ್ಕಿ ಪದ್ಯವನ್ನು ಈಗ ರಾಗಬದ್ಧವಾಗಿ ಹಾಡುತ್ತಿದ್ದೇನೆ. ಎಲ್ಲ ಮಕ್ಕಳು ಆಲಿಸಬೇಕು. ಬೆಳ್ಳಿ ಚುಕ್ಕಿ ಮೂಡಿತಕ್ಕ ಗುಳ್ಳೆ ನರಿ ಕೂಗಿತಕ್ಕ, ಬೆಳ್ಳಿ ಚುಕ್ಕಿ ಮೂಡಿತಕ್ಕ ಗುಳ್ಳೆ ನರಿ ಕೂಗಿತಕ್ಕ, ಕಾಕ ಎನ್ನುತ್ತ ಕಾಗೆ ಬಂದಿತಕ್ಕ, ಮಾವ ಬರುವ ಸುದ್ದಿ ತಂದಿತಕ್ಕ, ಮಾವ ಬಂದಾನೋ ನಮ್ಮ ಮಾವ ಬಂದಾನೋ, ಹೊಯ್ ಮಾವ ಬಂದಾನೋ ನಮ್ಮ ಮಾವ ಬಂದಾನೋ. ಊರ ಹೊರಗಿನ ದಾರಿ ಹಿಡಿದು ಕೇರಿ ಸುತ್ತ ಡೇರಿ ಹೊಡೆದು, ಊರ ಹೊರಗಿನ ದಾರಿ ಹಿಡಿದು ಕೇರಿ ಸುತ್ತ ಡೇರಿ ಹೊಡೆದು, ಭಾರಿ ಕುದುರೆಯಲ್ಲಿ ಮಾವ ಬರ್ತಾನಂತ, ನೀರು ಹಿಡಿದು ನಾ ನಿಲ್ಬೇಕಂತ, ಮಾವ ಬಂದಾನೋ ನಮ್ಮ ಮಾವ ಬಂದಾನೋ, ಹೊಯ್ ಮಾವ ಬಂದಾನೋ ನಮ್ಮ ಮಾವ ಬಂದಾನೋ. ದಡಿ ಅಂಚಿನ ದೋತ್ರ ಉಟ್ಟು ಮೀರಿ ಮೀರಿ ಜುಬ್ಬ ತೊಟ್ಟು, ದಡಿ ಅಂಚಿನ ದೋತ್ರ ಉಟ್ಟು ಮೀರಿ ಮೀರಿ ಜುಬ್ಬ ತೊಟ್ಟು, ಭಾರಿ ಶಾಲ ಮ್ಯಾಲ ಹೊದ್ದಾನಂತ, ಮಕಮಲ್ಲ ಟೋಪಿ ಮ್ಯಾಲ ಹಾಕ್ಯಾನಂತ, ಮಾವ ಬಂದಾನೋ ನಮ್ಮ ಮಾವ ಬಂದಾನೋ, ಹೊಯ್ ಮಾವ ಬಂದಾನೋ ನಮ್ಮ ಮಾವ ಬಂದಾನೋ. ಕೈಯಾಗ ಕಡಗಗಳು ಕುಣಿತಾವಂತ, ಕಿವಿಯಾಗ ಮೂರಗಳು ಹೊಳಿತಾವಂತ, ಕೈಯಾಗ ಕಡಗಗಳು ಕುಣಿತಾವಂತ, ಕಿವಿಯಾಗ ಮೂರಗಳು ಹೊಳಿತಾವಂತ, ಏಸೊಂದು ಕಾಣಿಕೆ ತಂದಾನಂತ, ಆ ಭಾರಕ್ಕೆ ಕುದುರೆ ಮಲಗಿತಂತ. ಬೆಳ್ಳಿ ಚುಕ್ಕಿ ಮೂಡಿತಕ್ಕ ಗುಳ್ಳೆ ನರಿ ಕೂಗಿತಕ್ಕ, ಬೆಳ್ಳಿ ಚುಕ್ಕಿ ಮೂಡಿತಕ್ಕ ಗುಳ್ಳೆ ನರಿ ಕೂಗಿತಕ್ಕ, ಕಾಕ ಎನ್ನುತ್ತ ಕಾಗೆ ಬಂದಿತಕ್ಕ, ಮಾವ ಬರುವ ಸುದ್ದಿ ತಂದಿತಕ್ಕ, ಮಾವ ಬಂದಾನೋ ನಮ್ಮ ಮಾವ ಬಂದಾನೋ, ಹೊಯ್ ಮಾವ ಬಂದಾನೋ ನಮ್ಮ ಮಾವ ಬಂದಾನೋ.
ಮಕ್ಕಳೇ, ಈ ಹಾಡನ್ನು ಎಲ್ಲರೂ ಕೇಳಿದ್ರಲ್ಲ? ಈ ಈ ಒಂದು ಹಾಡನ್ನು ಮನೆಯಲ್ಲಿ ಎಲ್ಲರೂ ನೀವು ಕೂಡ ಕಂಠಪಾಠ ಮಾಡಿ ಈ ಹಾಡನ್ನು ಹಾಡಲು, ಹೀಗೆ ರಾಗಬದ್ಧವಾಗಿ ಹಾಡನ್ನು ಹಾಡಲು ಪ್ರಯತ್ನಿಸಿ. ಈ ಹಾಡನ್ನು ಹಾಡಿ ನಮ್ಮ ಒಂದು ವಾಟ್ಸಪ್ ಗ್ರೂಪಿಗೆ ನೀವು ಕೂಡ ಹಾಡನ್ನು ಹಾಡಿ ಕಳಿಸಬೇಕೆಂದು ವಿನಂತಿ. ಈ ರೀತಿ ಈ ಒಂದು ವಿಡಿಯೋ ಎಲ್ಲರಿಗೂ ಒಂದು ಇಷ್ಟವಾದಲ್ಲಿ ದಯವಿಟ್ಟು ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ರೊಂದಿಗೆ ಎಲ್ಲ ಒಂದು ಸ್ನೇಹಿತರಿಗೆ ಶೇರ್ ಮಾಡಿ ಎಂದು ಕೇಳುತ್ತಾ ತಮಗೆಲ್ಲ ಧನ್ಯವಾದಗಳು.